ಜಗತ್ತಿನಲ್ಲಿರುವ ಎಲ್ಲ ಸುಖ ಸಮೃದ್ಧಿಗಳನ್ನು ಯಜ್ಞಗಳ ಮೂಲಕ ಪಡೆಯಬಹುದು. ಆದರೆ ಮೋಕ್ಷ ಮತ್ತು ಭಗವಂತನ ಸಾಕ್ಷಾತ್ಕಾರವಲ್ಲ. ಮೋಕ್ಷಕ್ಕೆ ನೀವು ಮನಸ್ಸಿನ ದ್ವಾರ, ಬುದ್ಧಿಯ ದ್ವಾರ, ಇಂದ್ರಿಯಗಳನ್ನು ಛೇದಿಸಿಕೊಂಡು ಒಳಗೊಳಗೆ ಹೋದರೆ ಮಾತ್ರ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಮಹಾಮಂಡಲೇಶ್ವರ 1008 ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು.
ಕುಮಟಾ ತಾಲೂಕಿನ ಕೋನಹಳ್ಳಿಯಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ನಿರತರಾದ ಮಹಾಮಂಡಲೇಶ್ವರ 1008 ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು 14ನೇ ದಿನದ ಕಾರ್ಯಕ್ರಮದಲ್ಲಿ ಕೂಟದಿಂದ ಗುರುಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಯಜ್ಞಗಳು ನಿಮಿಷ್ಟಗಳನ್ನ ಈಡೇರಿಸುವ ಕಾಮಧೇನುವಾಗಲಿ ಎಂದು ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಯಜ್ಞಗಳಲ್ಲಿ ಸಲ್ಲಿಕೆಯಾಗುವ ಹವಿಸ್ಸುಗಳನ್ನು ದೇವತೆಗಳು ಸ್ವೀಕರಿಸಿ ನಿಮಗೆ ಸುಖ ಸಮೃದ್ಧಿಯನ್ನು ನೀಡುತ್ತಾರೆ. ಆದರೆ ಮೋಕ್ಷವನ್ನಲ್ಲ. ಮೋಕ್ಷಕ್ಕಾಗಿ ನೀವೇ ದುಡಿಯಬೇಕಾಗುತ್ತದೆ. ಮನಸ್ಸಿನ ದ್ವಾರ, ಬುದ್ಧಿಯ ದ್ವಾರ ಇಂದ್ರಿಯಗಳನ್ನು ಭೇದಿಸಿಕೊಂಡು ಒಳಗೊಳಗೆ ಹೋದಾಗ ಮಾತ್ರ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಅದಕ್ಕೆ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮ ಪೂರಕವಾಗಿದೆ. ಕೊಟ್ಟಿದ್ದು ನನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬಂತೆ ನಾವು ದುಡಿದಲ್ಲಿ ದಾನ ಧರ್ಮವನ್ನ ಮಾಡಬೇಕು. ಕೊಡುವುದೇ ಬದುಕಿನ ಸಾರ. ನಾವು ಸಮಾಜಕ್ಕೆ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ಹಂಚಿದಷ್ಟು ದ್ವಿಗುಣವಾಗಿ ನಮ್ಮೆಡೆ ಬರುತ್ತದೆ. ನಮ್ಮ ಪೂರ್ವಾರ್ಜಿತ ಪುಣ್ಯದಿಂದಲೇ ಜೀವನದಲ್ಲಿ ಅಭ್ಯುದಯವಾಗುತ್ತದೆ. ಹೀಗಾಗಿ ಭಗವಂತನನ್ನ ಯಾವ ಕಾರಣಕ್ಕೂ ದೂರಬಾರದು. ನಮಗೆ ಕೊಟ್ಟಿದ್ರಲ್ಲೇ ನೆಮ್ಮದಿಯಿಂದ ಇರಬೇಕು. ಉದಾತ್ತವಾದ ಸತ್ಯದಿಂದ ಮನುಷ್ಯ ಬದಲಾಗುತ್ತಾನೆ. ಚಾತುರ್ಮಾಸ್ಯ ಎಂಬುದು ಉದಾತ್ತ ಸತ್ಯ. ಇದರಲ್ಲಿ ಪಾಲ್ಗೊಂಡು ನಿಮ್ಮ ಮನಸ್ಸನ್ನು ಭಗವಂತನೆಡೆಗೆ ಕೊಂಡೊಯ್ದರೆ ಮನಸ್ಸು ಹಗುರವಾಗುತ್ತದೆ. ಮನಸ್ಸಿಗೆ ನಿರಂತರವಾದ ಅಭ್ಯಾಸ ಮಾಡಿಸಿದರೆ ಈ ಜಗತ್ತಿನಲ್ಲಿ ಯಾವುದನ್ನಾದರೂ ಪಡೆಯಬಹುದು, ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು ಎಂದು ಶ್ರೀಗಳು ನುಡಿದರು.
ಹುಡುಗಿಯ ಸಂಗೀತವನ್ನು ಆಲಿಸಲಿಕ್ಕೆ ತಾನೇ ಬರೆದಂಥ ಗೀತೆ ಸಂಗೀತ ಅದ್ಭುತವಾದಂಥ, ಯಾರ ಮನಸ್ಸನ್ನು ಸೆಳೆಯತಕ್ಕಂಥ ಒಂದು ಸಂಗೀತ. ಸಂಗೀತ ಕೇಳ್ತಾ ಕೇಳ್ತಾ ಅಕ್ಬರ್ ಕೂಡ ಭಜನೆ ಹೇಳಲಿಕ್ಕೆ ಶುರು ಮಾಡಿದಂತೆ. ಕಡೆಗೆ ವೇಷ ಮರೆಸಿಕೊಂಡು ಬಂದಿದ್ದ ಅವರ ಭಜನೆಗೆ ಮನಸೋತು ತನ್ನ ಮುತ್ತಿನ ಹಾರವನ್ನು ಇದು ನಿನಗೆ ಕೊಡುಗೆಯಾಗಿ ಕೊಡ್ತೇನೆ ಅಂತ ತೆಗಿತಾನೆ. ಆಗ ಅವಳು ಹೇಳ್ತಾಳೆ, ನಾನು ಕೃಷ್ಣನ ಭಕ್ತೆ ಸ್ವಾಮಿ, ನನಗೆ ಯಾರೊಬ್ಬರ ವಸ್ತುಗಳ ಹಂಗಿಲ್ಲ, ಅಗತ್ಯವೂ ಇಲ್ಲ, ಮತ್ತೊಬ್ಬರ ವಸ್ತುಗಳನ್ನು ನಾವು ಮಣ್ಣಿಗೆ ಸಮವಾಗಿ ಕಾಣ್ತೇವೆ ಅಂತೆ. ನಿನಗೆಲ್ಲಮ್ಮ ಇದು ಕೃಷ್ಣನಿಗೆ ಅರ್ಪಣೆ ಮಾಡು ಅಂತ ಹೇಳ್ತಾನೆ. ಆಗ ಮೀರನ ಭಕ್ತ ಕೃಷ್ಣನಿಗೆ ಅದನ್ನು ಅರ್ಪಿಸ್ತಾಳೆ. ಈ ಸುದ್ದಿ ರಾಜನಿಗೆ ಹೋಗ್ತದೆ, ಭೋಜರಾಜನಿಗೆ. ತನ್ನ ಹೆಂಡತಿ ತನ್ನ ಶತ್ರುವಾದಂತಹ ಬಾದಶಾನಿಂದ ಅಕ್ಬರ್ನಿಂದ ಮುತ್ತಿನ ಮಾಲೆಯನ್ನು ಇಸ್ಕೊಂಡಿದ್ದಾಳೆ ಎಂಬ ಸುದ್ದಿ ಪ್ರಚಾರ ಆಗ್ತದೆ. ಆಗ ಅವಳ ಹತ್ರ ಬರ್ತಾನೆ ರಾಜ, ಏನಮ್ಮ ನಿನ್ನ ಗಂಡನಿಗೆ ಅವಮಾನ ಮಾಡ್ತೀಯ, ಯಾರೋ ಒಬ್ಬ ಬಾದಶಾಹ ಕೊಟ್ಟಂತ ಮುತ್ತಿನ ಸರವನ್ನು ಇಸ್ಕೊಂಡಿದ್ದಂತೆ, ಈ ಕ್ಷಣದಿಂದ ನನ್ನ ಅರಮನೆಯಲ್ಲಿ ನೀನು ಇರಬಾರ್ದು, ಅವನು ನನ್ನ ವಿರೋಧಿ ಮ್ಲೇಂಚ ಅಂತೇಳಿ ಹೊರಗೆ ಹಾಕ್ತಾನೆ. ಹೊರಗೆ ಹಾಕಿದಾಗ ಅಮ್ಮನಿಗಾಯ್ತು ಎಂತ ಬದುಕು ನಂದು, ಎಲ್ಲಿ ಹೋದ್ರು ಕಷ್ಟ, ಬೇಡ ಅಂತ ಹೇಳಿದ. ತನ್ನ ಊರನ್ನೇ ಬಿಟ್ಟು ಯಮುನಾ ನದಿಯ ತೀರಕ್ಕೆ ಬಂದು ಎತ್ತರದ ಪರ್ವತದಿಂದ, ಸ್ವಾಮಿ ಗೋಪಾಲ ಗೋವರ್ಧನ ನನ್ನನ್ನು ಸ್ವೀಕರಿಸು, ನನಗಿನ್ನು ಬದುಕು ಬೇಡ ಅಂತೆ ದೊಪ್ಪನೆ ನದಿಗೆ ಹಾರ್ತಾಳೆ. ಹಾರಿದಾಗ ನದಿಯಲ್ಲಿ ಕೃಷ್ಣನೇ ಪ್ರತ್ಯಕ್ಷ ಆಗಿ ತನ್ನ ತೋಳುಗಳಿಂದ ಅವಳನ್ನ ಹಿಡ್ಕೊಂಡು ಅಲ್ಲಿ ಯಮುನಾ ನದಿಯ ದಂಡೆಯಲ್ಲಿ ಇರ್ತಾನೆ.
ಈ ಸಂದರ್ಭದಲ್ಲಿ ಹರಿಯಾಣದ ಜೂನಾ ಅಖಾಡ ಮಹಾತ ಬೋಲಾನಾಥ ಗುರುಗಳಾದ ಸ್ವಾಮಿ ಬೋಲಾಗಿರಿ ಹರಿಯಾಣ ಅವರು ಭಾಗಿಯಾಗಿದ್ದರು. ಗುರುಗಳನ್ನು ಚಾತುರ್ಮಾಸ್ಯ ವೃತ್ತಾಚರಣೆ ಸಮಿತಿ ವತಿಯಿಂದ ಗೌರವಿಸಲಾಯಿತು. ಚಾತುರ್ಮಾಸ್ಯ ವೃತ್ತಾಚರಣೆಯ 14ನೇ ದಿನದ ಕಾರ್ಯಕ್ರಮದಲ್ಲಿ ಹನೇಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹನೇಹಳ್ಳಿ ಹಾಗೂ ಬಂಕಿಕೊಡ್ಲ ಗ್ರಾಮದ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಆಚಾರಿ ಸಮಾಜದ ಪ್ರಮುಖರಾದ ಮಂಜುನಾಥ ಆಚಾರಿ, ನಾಗರಾಜ್ ಗುನಗ, ಮುರ್ಕೊಂಡೇಶ್ವರ ದೇವಸ್ಥಾನದ ಮುಖ್ಯ ಅರ್ಚಕರು ಬಂಕಿಕೊಡ್ಲ ಇವರು ಆಗಮಿಸಿದ್ರು. ಭೈರವ ಡಿ ನಾಯ್ಕ್ ದಂಪತಿ ಬಂಕಿಕೊಡ್ಲ ಗುರುಸೇವೆ ಸಲ್ಲಿಸಿದರು. ಬಳಿಕ ಶ್ರೀಗಳು ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಿಸಿದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ 1000ಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಧನ್ಯತೆ ಮೆರೆದರು. Canara Plus News, Kumta.